ಈ ಊರಿನ ಎಲ್ಲ ಜನಗಳ ಹೃದಯ ಸಾಮ್ರಾಟ, ಈ ಊರಿನ ಕಣ್ಮಣಿ ಹಾಗೂ ಈ ಊರಿನ ಕೀರ್ತಿಶೇಷರಾದ ಡಾಕ್ಟರ್ ಹಂಪಣ್ಣ ಸರ್ ಅವರು ಈ ಊರಿಗೆ ಸಾಕಷ್ಟು ಸೌಲಭ್ಯಗಳನ್ನು ಹೋರಾಟ ಮಾಡಿ ತಂದಿದ್ದಾರೆ. ನಿಮ್ಮೂರಿಗೆ ಸಿಕ್ಕಿರ್ತಕ್ಕಂಥ ಸೌಲಭ್ಯಗಳು ಅಷ್ಟು ಸುಲಭವಾಗಿ ಸಿಕ್ಕಿಲ್ಲ. ಹಾಸ್ಟೆಲ್ ವ್ಯವಸ್ಥೆ ಆಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿರ್ಬೋದು, ಈ ಊರಿಗೆ ರಸ್ತೆ ಆಗಿರ್ಬೋದು, ಹೀಗೆ ಎಲ್ಲವನ್ನೂ ಸಹ ಹಂಪಣ್ಣ ಸರ್ ಅವರು ಹೋರಾಟದ ಮೂಲಕ ನಿಮ್ಮೂರಿಗೆ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿ ಅವರ ಸಹೋದರರಾಗಿರ್ತಕ್ಕಂತಹ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರಾಗಿರ್ತಕ್ಕಂತಹ ಶಿವಣ್ಣ ಸರ್ ಅವರು ಅದೇ ಒಂದು ಮಾರ್ಗದಲ್ಲಿ, ಅಣ್ಣ ಹಾಕಿ ಕೊಟ್ಟಿರ್ತಕ್ಕಂತಹ ಮಾರ್ಗದಲ್ಲಿ ಅವರು ಸಹ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಮೂರಿಗೆ 1,80,000 ರೂಪಾಯಿ ಹಣವನ್ನ ನಮ್ಮ ಶಾಲೆಗೆ ವ್ಯಯಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆ ಅಂದ್ರೆ, ಮಕ್ಕಳಂದ್ರೆ ಬಹಳ ಅಭಿಮಾನ ಸರ್ ಅವರಿಗೆ. ಸರ್ ಅವರು ಯಾವಾಗಲೂ ತೋಟಕ್ಕೆ ಬಂದ್ರೆ ಫಸ್ಟ್ ನಮ್ಮ ಶಾಲೆ ಹತ್ರ ಬರ್ತಾರೆ. "ಏನ್ ಸರ್, ಎಲ್ಲ ಊಟ ಆಯ್ತಾ? ಏನ್ ಬೇಕು ಸರ್? ಕೇಳಿ ಸರ್" ಅಂತ ಎಲ್ಲ ಕೇಳ್ತಿರ್ತಾರೆ. ಹಂಪಣ್ಣ ಡಾಕ್ಟರ್ ಸರ್ ಹೆಂಗೆ ನಮ್ಮ ಈ ಊರಿಗೆ ಸೌಲಭ್ಯವನ್ನ ಹೋರಾಟ ಮಾಡಿ ಕೊಡಿಸಿದ್ರು, ಇವರು ಸಹ ಅಷ್ಟೇ, ಅದೇ ಒಂದು ಅಭಿಮಾನ ಈ ಊರ ಮೇಲೆ ಶಿವಣ್ಣ ಸರ್ಗೂ ಸಹ ಇದೆ. ಹಾಗೆಯೇ ಅವರ ಶ್ರೀಮತಿ ಯಶೋಧಮ್ಮ ಮೇಡಮ್ ಅವರು ಸಹ ಕಲಿ ಮಕ್ಕಳಿಗೆ ರೌಂಡ್ ಟೇಬಲ್ಲು, ಚೇರು, ಮತ್ತೆ ಎಲ್ಲ ತರಗತಿ ಕೋಣೆಗಳಿಗೆ ಏನು ಗ್ರೀನ್ ಬೋರ್ಡ್ಗಳನ್ನ ಕೊಡಿಸಿದ್ದಾರೆ. ಹಾಗಾಗಿ ಉದ್ಘಾಟನೆ ನುಡಿಗಳ ಮೂಲಕ ತಮ್ಮ ಅನುಭವಗಳನ್ನು ಹಂಚಿಕೊಂಡಿರ್ತಕ್ಕಂತಹ ನಮ್ಮ ಸರ್ ಅವರಿಗೆ ಜೋರು ಚಪ್ಪಾಳೆ ಮುಖಾಂತರ, ಚಪ್ಪಾಳೆ ಬರ್ತಾ ಇಲ್ಲ, ನೀವೆಲ್ಲ ಮಾತಾಡ್ತಾ ಇದ್ದೀರಾ.
ಆಮೇಲಿಂದ ಎಲೆಕ್ಟ್ರಿಸಿಟಿ, ವಿದ್ಯುತ್ ತಂದ್ವಿ. ಆಮೇಲಿಂದ KSRTC bus stand, ಬಸ್ಸನ್ನು ನಾವು ಬಿಡಿಸಿದ್ವಿ. ಈ ಸಾಧನೆನ ನಾವು ನಮ್ಮ ಹಿರಿಯರಾಗಿರ್ತಕ್ಕಂಥ ವೀರಪ್ಪ ಅವರು, ಡಾಕ್ಟರ್ ಹಂಪಣ್ಣವರು ಜೊತೆಗೆ ನಾವು ಹಿಂದಿನಿಂದ ಸಹಾಯ ಮಾಡಿದ್ವಿ. ಹಂಗೆ ಊರಿನವರು ಸಹ ನಮ್ಮ ಈ ಕಡೆ ಗೊಂದಲ ಪೈಕಿ ನಮ್ಮ ಚಿಕ್ಕಣ್ಣ ಅಂತ ಇದ್ರು, ಅವರು ಇಲ್ಲ, ಅವರು ಬಹಳ ಸಹಾಯ ಮಾಡಿದ್ರು. ಈ ಕಡೆ ಒಕ್ಕಲೂರು ಪೈಕಿ ಮುದ್ದಜ್ಜ ಅಂತ ಇದ್ರು, ನಮ್ಮ ಕಿಟ್ಟಿ ಅವರ ತಾತ ಅವರು. ಅವರು ಬಹಳ ನಮಗೆ ಸಹಾಯ ಮಾಡಿ ನಮ್ಮ ಊರಿಗೆ ಒಂದು ಸಹಾಯ ಮಾಡಿದ್ರು. ಹೀಗಾಗಿ ನಾವು ಮೊದಲು ನಾವು ಓದ್ಬೇಕಾದ್ರೆ ನೆಲೆನೇ ಇಲ್ಲ, ಸ್ಕೂಲೇ ಇರಲಿಲ್ಲ. ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಅಂತ ಬಂತು 1961ರಲ್ಲ ಏನೋ. ಅವಾಗ ನಾವು ಮೊದಲನೇ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಿದ್ವಿ. ಆಮೇಲೆ ಮಾಧ್ಯಮಿಕ ಶಾಲೆ ಇರಲಿಲ್ಲ ಇಲ್ಲೇ, ನಾವೆಲ್ಲ ಪಟ್ಟಣದಲ್ಲಿ ಹೋದ್ವಿ. ಆಮೇಲೆ ಸರ್ಕಾರಿ ಪ್ರೌಢಶಾಲೆ ಪಟ್ಟಣದಲ್ಲಿ ಹೋದ್ವಿ. ಹಂಗಾಗಿ ಇವಾಗ ಎಲ್ಲನೂ ಇಲ್ಲೇ ಇದೆ. ದಯವಿಟ್ಟು ಇದನ್ನ ಉಪಯೋಗಿಸ್ಕೋಬೇಕು, ಮಕ್ಕಳು ಉಪಯೋಗಿಸ್ಕೋಬೇಕು, ಪೋಷಕರು ಉಪಯೋಗಿಸ್ಕೋಬೇಕು. ಆಮೇಲೆ ಅದೇ ಥರ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸಹ ಸಾಕಷ್ಟು ಪ್ರೋತ್ಸಾಹ ಕೊಡಬೇಕು ಅಂತಂದೇಳಿ ಅವ್ರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಅಂದ್ರೆ ಅಭ್ಯಾಸ ಮತ್ತು ಆಸಕ್ತಿ ಇರಬೇಕು. ಏನಾದ್ರೂ ಕಲಿಬೇಕಂದ್ರೂ ಅಭ್ಯಾಸ ಮಾಡಲೇಬೇಕು, ಅದಕ್ಕಿಂತ ಮೊದಲು ಆಸಕ್ತಿ ಇರಬೇಕು. ಹಾಗಾಗಿ ಅಭ್ಯಾಸವೇ ತಂದೆ, ಆಸಕ್ತಿಯೇ ತಾಯಿ ಕಲೆಗೆ. ಅದನ್ನ ರೂಢಿಸಿಕೊಳ್ಳುವಂತಹ ಶಿಕ್ಷಣ ನಮ್ಮ ಶಾಲೆಗಳಲ್ಲಿ ಬೆಳಿಬೇಕು. ಅಕ್ಷರ ಕೊಡುವ ಅಷ್ಟೇ ಅಲ್ಲ ಶಿಕ್ಷಣ, ಜೀವನ ನಿರ್ವಹಣೆಗಾಗಿ ಬೇಕಾಗುವಂತಹ ಎಲ್ಲ ಕ್ಷೇತ್ರಗಳಲ್ಲೂ ಸಮೇತ ವಿವಿಧ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಬದುಕನ್ನ ಸಮಾಜದಲ್ಲಿ ನಾವು ಉತ್ತಮ ನಾಗರಿಕರನ್ನಾಗಿ ಬೆಳೆಸುವಂತಹ ಶಿಕ್ಷಣ ನಮ್ಮ ಶಾಲೆಗಳಲ್ಲಿ ಸಿಗಬೇಕು. ಆ ಶಾಲೆಯ ನಿಟ್ಟಿನಲ್ಲಿ, ಆ ನಿಟ್ಟಿನಲ್ಲಿ ಈ ಶಾಲೆ ತುಂಬಾ ಅಚ್ಚುಕಟ್ಟಾದಂತಹ ವ್ಯವಸ್ಥಿತವಾದಂತಹ ಶಿಕ್ಷಣವನ್ನು ನೀಡುವಲ್ಲಿ ಎಲ್ಲ ಶಿಕ್ಷಕರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದಕ್ಕೆ ನೆರವಾಗಿ ಗ್ರಾಮಸ್ಥರೆಲ್ಲರೂ ಸಹ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ.
ಎಲ್ಲ ತಂದೆ ತಾಯಿಗಳಿದ್ದೀರಾ, ಇವತ್ತು ಶಿಕ್ಷಣವೇ ಪ್ರಬಲವಾದಂತಹ ಅಸ್ತ್ರ. ಸರ್ ಶಿವಣ್ಣ ಸರ್ ಹೇಳ್ತಾ ಇದ್ರು, ತುಂಬಾ ಬಡತನದಲ್ಲಿ ಹೋದಂತವ್ರು ನಾವು, ಕಷ್ಟಪಟ್ಟು ಇಲ್ಲಿ ಬಸ್ ಇರ್ಲಿಲ್ಲ, ಕರೆಂಟ್ ಇರ್ಲಿಲ್ಲ, ರಸ್ತೆ ಇರ್ಲಿಲ್ಲ. ಸತ್ಯ. ಇವತ್ತು ನಮ್ಮ ಶಿಕ್ಷಣ ಇಲಾಖೆ ಮತ್ತು ಗ್ರಾಮಸ್ಥರ ಸರ್ಕಾರದಿಂದ ಸಹಕಾರದಿಂದ ಎಲ್ಲ ಸೌಲಭ್ಯಗಳು ನಿಮ್ಮ ಗ್ರಾಮಕ್ಕೆ ಸಿಕ್ಕಿದಾವೆ. ಮಕ್ಕಳನ್ನ ಚೆನ್ನಾಗಿ ಓದಿಸಿ ಬೆಳೆಸಿ, ಅವರೇ ಸ್ನೇಹಿತರು ಹೇಳ್ದಂಗೆ ಅವರಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ. ಇವತ್ತು ಇನ್ನೊಂದು ಬಹಳ ಮುಖ್ಯ ಅಂದ್ರೆ, ಮಕ್ಕಳಿಗೆ ಎಲ್ಲ ತಾಯಂದಿರಿದ್ದೀರಾ, ಮೊಬೈಲ್ ಮತ್ತು ಟಿವಿಯನ್ನ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಅವೆರಡರಿಂದ ದಯವಿಟ್ಟು ತಪ್ಪಿಸಿ, ಮೊಬೈಲ್ ಮತ್ತು ಟಿವಿಯಿಂದ ಮಕ್ಕಳನ್ನ ತಪ್ಪಿಸಿ ನೀವು ಗುಣಮಟ್ಟದ ಶಿಕ್ಷಣವನ್ನ ಈ ಸರ್ಕಾರಿ ಶಾಲೆಯಲ್ಲಿ, ಗೊಲ್ಲಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾ ಇದೆ. ಆ ಶಿಕ್ಷಣವನ್ನ ನೀವೆಲ್ಲ ತಮ್ಮ ಮಕ್ಕಳಿಗೆ ಕೊಟ್ಟಿದ್ದೆ ಆದ್ರೆ ಮುಂದೊಂದು ದಿನ ಇವತ್ತು ಏನಿಲ್ಲಿ ಶಿವಣ್ಣ ಸರ್ ಕೂತಿದ್ದಾರೆ, ಡಾಕ್ಟರ್ ಹಂಪಣ್ಣ ಸರ್ ಇದ್ದಾರೆ, ಇನ್ನೂ ಹಲವಾರು ಜನ ಏನಿವತ್ತು ಒಳ್ಳೊಳ್ಳೆ ಉದ್ಯೋಗಗಳಲ್ಲಿ ಇದ್ದೀರಾ. ನಿಮ್ಮ ಮಕ್ಕಳು ಮುಂದೊಂದು ದಿನ ಈ ರಾಜ್ಯದಲ್ಲಿ, ದೇಶದಲ್ಲಿ ಆ ರೀತಿಯಾಗಿ ಬೆಳೆಯೋದಕ್ಕೆ ಗೊಲ್ಲಹಳ್ಳಿಯ ಮಕ್ಕಳು ಇಡೀ ದೇಶದಲ್ಲಿ ಹೆಸರು ಮಾಡಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಅವಕಾಶಕ್ಕಾಗಿ ವಂದಿಸುತ್ತಾ ಇದು ಮಕ್ಕಳ ಕಾರ್ಯಕ್ರಮ. ಧನ್ಯವಾದಗಳು.
ವಿದ್ಯಾರ್ಥಿಗಳಿಗೆ ಹೇಳೋದು ಏನಪ್ಪಾ ಅಂದ್ರೆ, ಏನಾದ್ರೂ ಮಾಡ್ರಿ, ಪರ್ಫೆಕ್ಟ್ ಆಗಿ ಮಾಡ್ರಿ. ನೀವು ವ್ಯವಸಾಯ ಮಾಡ್ತೀರಿ ಅಥವಾ ಉದ್ಯೋಗ ಮಾಡ್ತೀರಾ ಅಥವಾ ಎಜುಕೇಶನ್ ಮಾಡ್ತೀರಾ, ಏನಾದ್ರೂ ಮಾಡ್ರಿ, ಪರ್ಫೆಕ್ಟ್ ಆಗಿ ಮಾಡ್ರಿ. ನಾನು ಅದಕ್ಕಿಂತ ಮುಂಚೆ ನಮ್ಮೂರಿನ ಎಲ್ಲಾ ಗಣ್ಯರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ 5 ವರ್ಷ ಅವಿರೋಧವಾಗಿ ಆಯ್ಕೆ ಮಾಡಿ ತಮ್ಮ ಸೇವೆ ಮಾಡೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮತ್ತೆ ನಾನು ಇನ್ನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಶಿವಣ್ಣ ಸರ್ ಮೊದ್ಲಿಗೆ ಹೇಳಿದ್ರು, ಗೊಲ್ಲರ ಪೈಕಿ ಚಿಕ್ಕಣ್ಣ ಅವರು ನಮಗೆ ಸಹಕಾರ ಕೊಟ್ಟರು ಊರಲ್ಲಿ ಕೆಲಸ ಮಾಡೋದಕ್ಕೆ ಅಂತೇಳಿ. ಅದೇ ಆ ಚಿಕ್ಕಣ್ಣ ಅವ್ರು ಕೊಟ್ಟಿರೋ ಆ ಸಹಕಾರನೇ ನಮ್ಮ ಕುಟುಂಬದ ಸಂಪಾದನೆ. ಅವ್ರು ನಮ್ಮ ಮಾವ ಅವರು, ನಮ್ಮ ಅವರು ಮಾಡಿರೋದು ಕೆಲಸದಿಂದಾನೇ ನನ್ನ ಅವಿರೋಧವಾಗಿ ನಮ್ಮೂರಿನ ಜನರು ಆಯ್ಕೆ ಮಾಡಿದಾರಂತ ನಾನಾದ್ರೂ ವೈಯಕ್ತಿಕವಾಗಿ ಭಾವಿಸ್ತಾ ಎಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ 5 ವರ್ಷದ ಪರವಾಗಿ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಊರಿನ ಗ್ರಾಮಸ್ಥರು CRP sir ಹೇಳ್ತಾ ಇದ್ರು, ಈ ಕಾರ್ಯಕ್ರಮ ಮಾಡೋದಕ್ಕೆ ಬರೀ ಶಿಕ್ಷಕರಿಂದ ಮಾತ್ರ ಸಾಧ್ಯ ಇಲ್ಲ. ಊರಿನ ಎಲ್ಲಾ ಗ್ರಾಮಸ್ಥರು ಇದಕ್ಕೆ ಅವಕಾಶ ಮಾಡಿಕೊಟ್ಟಾಗ ಮತ್ತೆ ಸಹಭಾಗಿಗಳಾದಾಗ ಮಾತ್ರನೇ ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಕ್ಕಾಗುತ್ತೆ ಅಂತ ಹೇಳಿ, ಬಿಫೋರ್ ಲಾಸ್ಟ್ ನಾವು ಏನ್ ಇದೇ ಪ್ರೋಗ್ರಾಮ್ ಅನ್ನ ಇದೇ ಸ್ಟೇಜ್ ಅಲ್ಲಿ ಯಾವ ತರ ಮಾಡಿದ್ವಿ, ಅದೇ ಈ ಪ್ರೋಗ್ರಾಮ್ ಅನ್ನ ಈ ಒಂದ್ ವರ್ಷ ಆದ್ಮೇಲೆ ಯಾವ ತರ ಮಾಡ್ತಿದೀವಿ. ಪ್ರೋಗ್ರೆಸ್ ಅಂದ್ರೆ ಏನು ಅಂತಂದ್ರೆ ಮೂಲ ಸೌಕರ್ಯಗಳನ್ನ ನೋಡ್ತಾರೆ ಮೊದಲನೇದಾಗಿ. CRP sir ಅದನ್ನೇ ಐಡೆಂಟಿಫೈ ಮಾಡಿ ಹೇಳಿದ್ರು. ಹಾಗಾಗಿ ನಾನು ನಮ್ಮೂರಿನ ಎಲ್ಲಾ ಗಣ್ಯರಿಗೆ ಇಷ್ಟೇ ಸಹಕಾರ ಇನ್ ಮುಂದೆನೂ ನಮ್ಮ ಶಾಲೆಗೆ ಕೊಡ್ರಿ. ಒಬ್ಬ ವಿದ್ಯಾರ್ಥಿ, ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ ದೀಪಿಕಾ ಅಂದ್ರೆ ಯಾರು ಅಂತ ನಿಮ್ಗೆಲ್ಲರಿಗೂ ಗೊತ್ತು ತಾನೆ? ಕ್ರಿಕೆಟ್ ಅಲ್ಲಿ ಅಂಧ ವಿದ್ಯಾರ್ಥಿಗಳ ವಿಭಾಗದಲ್ಲಿ ಕ್ರಿಕೆಟ್ ಅಲ್ಲಿ ಅದೇ ಏನೋ ಕ್ಯಾಪ್ಟನ್ ಆಗ್ಬಿಟ್ಟು ಅವರು ನಮ್ಮ ಭಾರತ ಸರ್ಕಾರಕ್ಕೆ ಏನು ವಿನ್ನಿಂಗ್ ಪ್ರೈಸ್ ಅನ್ನ ತಂದ್ಕೊಟ್ರು. ಅದೇ ತರ ಗೊಲ್ಲಹಳ್ಳಿನಲ್ಲಿ ಯಾವ್ದೋ ಒಂದು ಮೂಲೆಯಲ್ಲಿ ಇರುವಂತ ಮಗು ಕೂಡ ನಾಳೆ ಅತಿ ಹೆಚ್ಚಿನ ಯಶಸ್ಸನ್ನ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಈಗ ತಾನೇ ಯೋಗವನ್ನ ಮಾಡಿದಂತ ವಿದ್ಯಾರ್ಥಿಗಳೇ ಸಾಕ್ಷಿಯಾಗಿರ್ತಾರೆ. ಜೊತೆಗೆ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಶಿಕ್ಷಕರಿಗೂ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಅವರು ಪ್ರತಿ ಒಂದು ವಿದ್ಯಾರ್ಥಿನೂ ಐಡೆಂಟಿಫೈ ಮಾಡಿ ಯಾವ ತರ ಓದ್ಬೇಕು, ಯಾವ ತರ ಆಟಗಳನ್ನ ಆಡ್ಬೇಕು. ಈಗ ಅದಕ್ಕೆ ಎಕ್ಸಾಂಪಲ್ ತಿಪ್ಪೇಸ್ವಾಮಿ ಸರ್ ಇದ್ದಾರೆ. ಅವರು ನಮ್ಮ ಶಾಲೆಯಲ್ಲಿ ಆದರ್ಶ ಶಿಕ್ಷಕರಾಗಿ ಕ್ಲಸ್ಟರ್ ಮಟ್ಟದಲ್ಲಿ ಆದರ್ಶ ಶಿಕ್ಷಕರು ಅಂತ ಅವರನ್ನ ಗುರುತಿಸಿದ್ದಾರೆ. ಅಂದ್ರೆ ಅವ್ರು ಎಷ್ಟು ಪರಿಶ್ರಮವನ್ನ ಶಾಲೆಗೆ ಮತ್ತೆ ಮಕ್ಕಳಿಗೆ ಮೀಸಲಾಗಿಟ್ಟಿರ್ತಾರೆ ಅನ್ನೋದೇ ತಿಳಿಯುತ್ತೆ. ಮತ್ತೆ ನಮ್ಮ ಮುಖ್ಯೋಪಾಧ್ಯಾಯರು ತುಂಬಾ ಸಾಫ್ಟ್, ಅವ್ರ ಮಾತು ಎತ್ತಿದ್ರೆ ಸ್ಮೂತ್ ಅಂದ್ರೆ ಅಷ್ಟು ಸ್ಮೂತ್ ಆಗಿ ನಡ್ಕೋತಾರೆ. ಲೇಡಿ ಟೀಚರ್ಸ್ ಒಬ್ಬರೇ ಇದ್ದಾರೆ ನಮ್ಮ ಮಿಡ್ಲ್ ಸ್ಕೂಲಲ್ಲಿ. ಆದ್ರೆ ಲಾಸ್ಟ್ ಟೈಮ್ ಇಂದ ಮಕ್ಕಳನ್ನೆಲ್ಲ ಕಲರ್ಫುಲ್ ಆಗಿ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಶಿವಣ್ಣ ಸರ್ ಮತ್ತೆ ಮಿಕ್ಕಿರೋ ಟೀಚರ್ಸ್ ಹೆಸರು ನನಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಬಟ್ ಎಲ್ಲಾ ಟೀಚರ್ಸ್ ಸಹಕಾರ ಕೊಟ್ಟಿರೋದ್ರಿಂದಾನೇ ಈ ಮಟ್ಟಕ್ಕೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂತ ನಾನಾದ್ರೂ ವೈಯಕ್ತಿಕವಾಗಿ ಭಾವಿಸ್ತಾ, ಮಕ್ಕಳಿಗೆ ಹೇಳೋದು ಏನಪ್ಪಾ ಅಂತಂದ್ರೆ, education, knowledge is power, knowledge only the knowledge, experience is cannot explain ಅಂತ ಒಂದು ಗಾದೆ ಮಾತಿದೆ. ಎಕ್ಸ್ಪೀರಿಯನ್ಸ್ ನ ಎಕ್ಸ್ಪೀರಿಯನ್ಸ್ ಅಂತಾನೆ ಕರೀತಾರೆ, ಡಿಕ್ಷನರಿ ಬೇರೆ ವರ್ಡ್ ಇಲ್ಲ. ಆದ್ರೆ ಅರ್ಥ ಏನಂದ್ರೆ ಅನುಭವಿಸಿನೇ ನೋಡ್ಬೇಕು. ಯಾವುದೇ ಆಗ್ಲಿ, ಒಂದು ಹುದ್ದೆ ಆಗ್ಲಿ, ವ್ಯಕ್ತಿತ್ವ ಆಗ್ಲಿ, ಒಂದ್ ಕೆಲಸ ಆಗ್ಲಿ, ನಿಮ್ಮನ್ನ ನೀವು ಗುರುತಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಎಲ್ಲದಕ್ಕೂ ವಿದ್ಯಾಭ್ಯಾಸನೇ ಮೊದಲು. ಈಗ ನಮ್ಮ ಹತ್ರ ಒಂದ್ 100 ರೂಪಾಯಿ ದುಡ್ಡಿದೆ ಅಂದ್ರೆ ಖರ್ಚು ಮಾಡೋದಕ್ಕೆ ನಾಲೆಡ್ಜ್ ಬೇಕು. ಆ 100 ರೂಪಾಯಿಂದ ಏನ್ ಬೇಕಾದ್ರೂ ತಗೊಂಬೋದು ನಾವು. ಅದಕ್ಕೆ ನಾಲೆಡ್ಜ್ ನ ಜಾಸ್ತಿ ಗೇನ್ ಮಾಡ್ಕೊಳ್ಳೋ ಕಡೆ ನಿಮ್ಮ ಗಮನವನ್ನ ಕೊಡ್ರಿ. ಒಳ್ಳೆ ಟೀಚರ್ಸ್ ಕೂಡ ನಿಮ್ಗೆ ಸಿಕ್ಕಿದ್ದಾರೆ. ಊರಲ್ಲಿ ಒಳ್ಳೆ ಅವಕಾಶಗಳಿದೆ, ಸೌಲಭ್ಯಗಳಿದೆ. ಮುಂಚೆ ಎಲ್ಲ ಒಂದೊಂದ್ ಕಿಲೋಮೀಟರ್, ಎರಡೆರಡು ಕಿಲೋಮೀಟರ್ ಹೈಸ್ಕೂಲ್ ಹೋಗ್ತಾ ಇದ್ರು. ಆದ್ರೆ ಈಗ ಏನಿಲ್ಲ, ಮನೆ ಮುಂದೆನೆ ಶಾಲೆ ಇದೆ. ನೆಗ್ಲೆಕ್ಟ್ ಮಾಡ್ಬೇಡ್ರಿ. ಇಂಗ್ಲಿಷ್ ಮೀಡಿಯಂಗಿಂತ ಯಾವ ಏನು ಕಡಿಮೆ ಇಲ್ಲ ಅಂತ ಪ್ರತಿ ವರ್ಷ ಈ ಪ್ರೋಗ್ರಾಮ್ ಮಾಡ್ತಿದ್ದೀರಿ. ಜೊತೆಗೆ ನಿಮ್ಮೆಲ್ಲರ ಜೀವನ ಉಜ್ವಲವಾಗ್ಲಿ, ಎಲ್ರಿಗೂ ಒಳ್ಳೆ ಜೀವನನೇ ಸಿಗ್ಲಿ. ನೀವು ಬಯಸಿದ ಜೀವನ ನಿಮಗ್ ಸಿಗ್ಬೇಕು ಅಂದ್ರೆ ನೀವು ಕಠಿಣ ಪರಿಶ್ರಮವನ್ನ ಪಡ್ಲೇಬೇಕು ಅನ್ನೋದನ್ನ ನಾನಾದ್ರೂ ಭಾವಿಸ್ತಾ, ನನ್ಗೆ ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಮ್ಮೂರಿನ ಜನರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.